ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಎಣ್ಣೆ ಗಾಣ ಏನಿದೆ ಅದ್ರ ಪಕ್ಕದಲ್ಲೇ ಫುಡ್ದು, ಏನು ಫುಡ್ ಅಂದರೆ, ಸಾರಿ, ಫುಡ್ ಅಂದ ತಕ್ಷಣ ನೀವು ಏನೋ ಫುಡ್ ಅಂದ್ಕೋಬೇಡಿ, ಪೆಟ್ಸದು ಫುಡ್ ಸಿಗುತ್ತೆ ಇಲ್ಲಿ. ಅಂದರೆ ನಾಯಿ, ಬೆಕ್ಕು, ಆಮೇಲೆ ಫಿಶ್ಶು ಈ ಥರದಕ್ಕೆಲ್ಲ ಫುಡ್ ಸಿಗುತ್ತೆ. ಮತ್ತು ಫುಡ್ ಜೊತೆಗೆ ಕತ್ತಿಗೆ ಏನಾದರೂ ನಾಯಿಗೆ ಬೆಲ್ಟ್ಗಳು, ಮತ್ತು ಬೆಕ್ಕಿಗೂ ಅಷ್ಟೇ ಏನಾದರೂ ಬೆಲ್ಟ್ ಹಾಕ್ತೀವಿ ಅಂದರೆ ಕತ್ತಿಗೂ ಆ ಥರದ್ದು ಎಲ್ಲ ಇತ್ತು. ನನಗೆ ಬೆಕ್ಕಿಂದು ಬೆಲ್ಟ್ ಏನಿದೆ ಅದು ಇಷ್ಟ ಆಯಿತು. ಬೆಲ್ಟ್ ಅಂದರೆ ಸುಮ್ಮನೆ ಗೆಜ್ಜೆ ಥರ ಏನೋ ಒಂಥರ ಡಿಸೈನ್ ಆಗಿರ್ತಿತ್ತು. ಅದೇ ಮೋಹನ್ ಮಾಮನಿಗೆ ಇಷ್ಟ ಆಗೋಲ್ಲ, ಅದಕ್ಕೆ ಬೈತಾರೆ ಅಂದ್ಬಿಟ್ಟು ನಾನು ತೊಗೊಳ್ಳಿಲ್ಲ. ಮತ್ತು ಬೆಕ್ಕು ಮತ್ತು ನಾಯಿ ಅವೆಲ್ಲ ತೊಳೆಯುವಂಥ ಶ್ಯಾಂಪುಗಳು, ನಾನು ಅವೆಲ್ಲ ನೋಡುವಾಗ ನಗು ನಗು ಬರ್ತಾಯಿತ್ತು, ನೋಡಪ್ಪ ನಾಯಿಗಳಿಗೂ ಶ್ಯಾಂಪು ಅದು ಇದು ಎಲ್ಲ ಬಂದಿದೆ ಅಂತೇಳಿ. ಇಲ್ಲೆಲ್ಲ ಸಿಗುವಂಥದ್ದೇ ಅದು ಪೆಟ್ಸ್ದು ಏನಿದೆ ಅದು, ಅದರದ್ದು ಕೀ ಬಂಚ್ಗಳ ಥರ ಇದೆ ಅದು ಕತ್ತಿಗೆ ಹಾಕುವಂಥದ್ದು. ಹಾಗೆ ನಾವು ಏನಕ್ಕೆ ಹೋಗಿದ್ದಂದರೆ ಬೆಕ್ಕಿಗೆ ಫುಡ್ ಬೇಕಿತ್ತು. ಅಂದರೆ ಬಿಗ್ ಮಾರ್ಕೆಟು, ಡಿ ಮಾರ್ಟಲ್ಲೆಲ್ಲ ಸಿಗುತ್ತೆ. ಆದರೆ ಹೇಗಿದ್ರು ಹೋಗಿದ್ವಲ್ಲ ಅಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಅಂದರೆ ನಮಗೆ ಚಿಕ್ಕ ಪ್ಯಾಕೆಟ್ ಬೇಕಿತ್ತು, ದೊಡ್ಡ ಪ್ಯಾಕೆಟ್ ಇದೆ ಅಲ್ಲಿ, ಆದರೆ ನಮಗೆ ಬೇಕಾಗಿರೋದು ಚಿಕ್ಕ ಪ್ಯಾಕೆಟು. ಆದರೆ ಅದರಲ್ಲಿ ಎರಡು ಥರ ಇರುತ್ತೆ. ಒಂದು ಫಿಶ್ ಫುಡ್ಡೇ ಇರುತ್ತೆ, ಅಂದರೆ ಫಿಶ್ ಫುಡ್ಡಲ್ಲ ಅದು ಬೆಕ್ಕು ಫುಡ್ಡು. ಆದರೆ ಸ್ಮೆಲ್ ಹೇಗಿರುತ್ತೆ ಅಂದರೆ ಫಿಶ್ದು ಸ್ಮೆಲ್ ಹೇಗಿರುತ್ತೆ ಹಾಗಿರುತ್ತೆ. ಆದರೆ ಅದು ಯಾವ ಥರ ಇರುತ್ತೆ ಅಂದರೆ ಚಿಕ್ಕ ಚಿಕ್ಕ ಬಿಸ್ಕೆಟ್ ಟೈಪ್ ಬರುತ್ತೆ, ಆ ಥರದ್ದು ನಾನು ಹುಡುಕ್ತಾ ಇದ್ದೆ. ಆದರೆ ಅಲ್ಲಿ ಇದೆ ಅದು, ಆದರೆ ದೊಡ್ಡ ದೊಡ್ಡ ಪ್ಯಾಕೆಟ್ ಇದೆ, ಅಂದರೆ ಕೆ ಜಿ ಕೆ ಜಿಗಟ್ಟಲೆ ಇದೆ, ಚಿಕ್ಕ ಚಿಕ್ಕ ಪ್ಯಾಕೆಟೆಲ್ಲ ಇಲ್ಲ. ಅದಕ್ಕೆ ಈ ಥರ ತೋರಿಸೋದು, ಈ ಥರ ತೊಗೊಳ್ಳಿ, ಇದು ಸ್ವಲ್ಪ ಮಾಂಸ ಟೈಪ್ ಬರುತ್ತೆ, ಇದು ತುಂಬ ದಿನ ಇಡೋಕ್ಕಾಗಲ್ಲ. ಓಪನ್ ಮಾಡಿದ ಮೇಲೆ ಎಲ್ಲದಕ್ಕೂ ಒಂದು ಸರಿ ಹಾಕ್ಬಿಡ್ಬೇಕಷ್ಟೆ. ಅದಕ್ಕೆ ನಾನು ಈ ಥರ ಬೇಡ, ನನಗೆ ಆ ಥರ ಟೈಪ್ ಕೊಡಿ ಅಂತ ಕೇಳ್ತಾ ಇದ್ದೆ. ಆದರೆ ಆ ಥರ ಟೈಪಲ್ಲಿ ಬೆಕ್ಕು ಫುಡ್ ಇಲ್ಲ, ಬೇರೆ ಥರದ್ದೆಲ್ಲ ಇದೆ. ಆದರೆ ನಾನು ಕೇಳಿರೋದು ಚಿಕ್ಕ ಪ್ಯಾಕೆಟ್ ಇಲ್ಲ ಅಂದ್ಬಿಟ್ಟು ಹೇಳಿದ್ರು. ನಾವು ಆದರೂ ಹುಡುಕಿದ್ವಿ, ನಾವು ಅವರು ಹುಡುಕ್ತಾಯಿದ್ರು, ಅದ್ರ ಜೊತೆಗೆ ನಾವು ನೋಡ್ತಾಯಿದ್ವಿ ಎಲ್ಲಾದರೂ ಇರ್ಬೋದೇನೋ ಅಂತೇಳಿ. ಈಗ ಒಂದಕ್ಕೋಸ್ಕರ ನಾವು ಬಿಗ್ ಮಾರ್ಕೆಟಿಗೆಲ್ಲ ಹೋಗಬೇಕು, ಅದಕ್ಕೆಲ್ಲ ಹೋಗೋಕ್ಕಾಗಲ್ಲ, ಈಗ ಟೈಮ್ ಇಲ್ಲ. ನನಗೂ ಮನೇಲಿ ತುಂಬಾ ಕೆಲಸ ಇತ್ತು, ಅದಕ್ಕೆ ಒಂದಷ್ಟು ಹುಡುಕಿದ್ವಿ, ಮತ್ತೆ ನೋಡಿದ್ರೆ ಸಿಗಲಿಲ್ಲ. ಆಮೇಲೆ ಹೇಳಿದ್ರು ಇಲ್ಲ ಅದು ಖಾಲಿ ಆಗಿಬಿಟ್ಟಿದೆ ಅನಿಸುತ್ತೆ ಚಿಕ್ಕ ಪ್ಯಾಕೆಟು ಅಂತೇಳಿ. ಸರಿ ಆಯಿತು ಹೊರಡೋಣ ಅಂದ್ಬಿಟ್ಟು ಇವಾಗ ನಾವು ಹೊರಟ್ವಿ. ಹಾಗೆ ಇದು ಪಕ್ಕದಲ್ಲಿರೋದು ಗಾಣದ ಅಂಗಡಿ, ಅದ್ರ ಪಕ್ಕದಲ್ಲಿರೋದು ಪೆಟ್ಸ್ ಫುಡ್, ಪೆಟ್ಸ್ದು ಫುಡ್ ಇರೋದು. ಇದ್ರ ಆಪೋಸಿಟಲ್ಲೇ ನೋಡಿ ರೈತ ಬಜಾರ್ ಅಂತ ಏನಿದೆ, ಇಲ್ಲಿ ಟೊಮೆಟೊ ರೇಟ್ ಏನಿದೆ ಅದ್ರ ರೇಟ್ ಬಂದು ಫುಲ್ ಕಡಿಮೆ ಇರುತ್ತೆ. ತುಂಬ ಜನ ಇಲ್ಲಿ ತರಕಾರಿ ತೊಗೊಳ್ಳೋ ಬದಲು ಎಲ್ಲರೂ ಬಂದು ತೊಗೊಳ್ಳೋ ಅಂಥದ್ದು ಟೊಮೆಟೊ. ನಾವು ಹೋಗ್ತೀವಿ, ತರಕಾರಿ ತೊಗೊಳಲ್ಲ. ತರಕಾರಿ ಏನಿರುತ್ತೆ ಬೇರೆ ಕಡೆ ಏನು ರೇಟ್ ಇರುತ್ತೆ ಅದೇ ರೇಟು ಇಲ್ಲೂ ಇರುತ್ತೆ. ಆದರೆ ಟೊಮೆಟೊ ಮಾತ್ರ ಸ್ವಲ್ಪ ಕಡಿಮೆ ಇರುತ್ತೆ ಅಂತೇಳಿ ನಾವು ಕೂಡ ಬಂದಾಗ ಒಂದು 2 kgಯಷ್ಟು ಟೊಮೆಟೊ ತೊಗೊಂಡು ಬರ್ತೀನಿ. ಅಲ್ಲೊಂದು ಡಬ್ಬದಲ್ಲಿ ಇಟ್ಟಿದ್ದೀನಲ್ಲ ಅದಾಕು ಫ್ರಿಜ್ ಮೇಲೆ. ಟೈಮ್ ನೋಡಿ 2:30 ಆಗಿದೆ. ಎಣ್ಣೆ ಇದರಲ್ಲಿ ತಗೊಬಂದಿದ್ದೀನಿ. ಏನು ಲೀಕ್ ಆಗಿದೆಯಾ ಏನೋ ಗೊತ್ತಿಲ್ಲ, ಬಾಕ್ಸ್ ಆಗಿರೋದ್ರಿಂದ. ನಾವು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡೋಗಿದ್ದಿದ್ರೆ ಸರಿ ಹೋಗ್ತಿತ್ತು. ಅವಾಗ ಕ್ಯಾಪು ಬರ್ತಾಯಿತ್ತಲ್ಲ, ಅದೇನಾಗ್ತಾಯಿತ್ತು ಟೈಟಾಗಿ ಕೂರ್ತಿತ್ತು. ಇವಾಗ ಅಡುಗೆ ಏನಪ್ಪ ಮಾಡೋದು ಗೊತ್ತಾಗ್ತಾಯಿಲ್ಲ. ಊಟ ಮಾಡಬೇಕು. ಮೇಲೆ ಬಟ್ಟೆ ಹಾಕಿದ್ದೆ. ನಾನು ಮನೆಗೆ ಬರೋದಕ್ಕೂ ಕರೆಕ್ಟಾಗಿ ಮಳೆ ಬಂತು. ಅಂದರೆ ನಾನು ಬಂದ ತಕ್ಷಣ ಹೋಗ್ಬಿಟ್ಟು ಮೇಲೆ ಬಟ್ಟೆ ಎತ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತು. ನಾನು ಇದನ್ನೇ ಅಂದರೆ ಸಾಮಾನೆಲ್ಲ ಎತ್ಕೊಬಂದ್ಬಿಟ್ಟು ಮನೇಲಿ ಇಟ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅನ್ನೋದ್ರೊಳಗಡೆ ಮಳೆ ಸ್ಟಾರ್ಟ್ ಆಯಿತು. ಹನಿ ಹನಿ ಉದುರ್ತಾ ಇದೆ. ಅಂದರೆ ಸ್ವಲ್ಪ ಲೈಟಾಗಿ ಇದಾಗಿರುತ್ತೆ, ಏನಂದರೆ ನಿಂದಿರುತ್ತೆ, ಅದಕ್ಕೆ ಎತ್ಕೊಳ್ಳಲ್ಲ, ಅಲ್ಲೇ ಬಿಟ್ಟಿರ್ತೀನಿ. ಇನ್ನೇನಿದ್ರು ನಾಳೆ ಒಣಗಿದ ಮೇಲೆ ಎತ್ಕೊಂಡ್ರೆ ಆಯ್ತು ಅಂತೇಳಿ ಸುಮ್ಮನೆ ಆದೆ. ಓಕೆ, ನಾ ವೀಡಿಯೋ ಮಾಡೋಣ ಅಂತ ಟ್ರೈಪೋಡ್ ತೊಗೊಳಕ್ಕೆ ಅಂತ ನೋಡ್ತೀನಿ. ಟ್ರೈಪೋಡ್ ಇಡೋದಕ್ಕೆ ಟ್ರೈಪೋಡ್ ಏನಾಗಿದೆ ಅಂದರೆ ಹುಡುಗರೆಲ್ಲ ಬಂದಿದ್ರಲ್ಲ, ಅಂದರೆ ಪಾಪುನೂ ಇದ್ನಲ್ಲ, ನೋಡೋದು ಹಿಂಗೆ ಇಳಿಯೋದೆಲ್ಲ ಮಾಡ್ತಿದ್ದೆ ಅಂದ್ಬಿಟ್ಟು ಇಲ್ಲಿ ನೋಡಿ ಬೀರು ಮೇಲೆ ತಂದಿಟ್ಬಿಟ್ಟಿದ್ದೀನಿ. ಅದಕ್ಕೆ ವೀಡಿಯೋನ ಮಾಡೋಕ್ಕಾಗಿಲ್ಲ. ಮತ್ತು ನಿನ್ನೆಲ್ಲ ಮಕ್ಕಳೆಲ್ಲ ಹೋದರು, ಹುಡುಗರೆಲ್ಲ ಹೋಗಿದ್ದು ಯಾವುದು ವೀಡಿಯೋ ಮಾಡಲಿಲ್ಲ, ಫುಲ್ಲು ಬ್ಯುಸಿಯಲ್ಲಿದ್ವಿ. ಅದಕ್ಕೆ ಮತ್ತು ಇದರಲ್ಲಿ ಟ್ರೈಪಾಡಲ್ಲಿ ಫಿಲ್ಮ್ ಹಾಕ್ಕೊಂಡು ಇಲ್ಲಿ ಕುತ್ಕೊಂಡು ಹೀಗೆ ಇಲ್ಲ ಇಲ್ಲಿ ಇಟ್ಕೊಂಡು ಬೆಡ್ಡಲ್ಲಿ ಅಲ್ಲಿ ಕುತ್ಕೊಂಡು ಫುಲ್ಲು ಸ್ಕ್ರೀನೆಲ್ಲ ಕ್ಲೋಸ್ ಮಾಡಿಬಿಟ್ಟು ಮೊಬೈಲಲ್ಲಿ ಫಿಲ್ಮ್ ಹಾಕ್ಕೊಂಡು ಟ್ರೈಪಾಡ್ಗೆ ಮೊಬೈಲ್ನ ಫಿಕ್ಸ್ ಮಾಡಿಕೊಂಡು ಮೂವಿ ನೋಡ್ತಾ ಕೂತಿದ್ರು. ಹಾಗೆ ಅಲ್ಲೇ ಎತ್ತಿಟ್ಟಿದ್ದಾರೆ. ಮತ್ತು ಪಾಪ ಎಲ್ಲ ಮುಟ್ತಾನೆ, ಮತ್ತು ಕೊಟ್ಟಿಲ್ಲ ಅಂದರೆ ಅಳ್ತಾನೆ ಅಂದ್ಬಿಟ್ಟು ಇವು ಹುಡುಗರೆ ತೆಗೆದು ಅಲ್ಲೇ ಬೀರು ಮೇಲೆ ಇಟ್ಬಿಟ್ಟಿದ್ರು. ಇವಾಗ ವಿಡಿಯೋ ಮಾಡೋಣ ಅಂತ ನೋಡಿದ್ರೆ ಅಲ್ಲೋಗಿದೆ ಸುಂದ್ರಿ. ಇವಳೊಳ್ಳೆ ನಮಗೆ ಬೆಡ್ರೂಮಿಗೆ ಬಂದು ಬಂದು ಬೆಡ್ರೂಮಲ್ಲಿ ಎಲ್ಲಿ ಅಂದರೆ ಮಂಚದ ಕೆಳಗಡೆನೇ ಹೋಗೋದು ನೋಡು. ನಾವು ಎಣ್ಣೆ ಆಡಿಸ್ಕೊಂಡು ಬರೋದಕ್ಕೆ ಅಂತ ಹೋಗ್ಬೇಕಾದ್ರೆ ಹೋಗ್ತಾ ಇದ್ದೀವಿ, ಮಳೆ ಸ್ಟಾರ್ಟ್ ಆಯಿತು. ಸಣ್ಣ ಸಣ್ಣ ಹನಿ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ಅಂಗಡಿಗೆ ಹೋದ್ವಿ. ಅಂಗಡಿಗೆ ಹೋದಾಗ ಮಳೆ ನಿಂತೋಗ್ತಿತ್ತು. ಮತ್ತೆ ನಾವು ರೋಡಿಗೆ ಬಂದಾಗ ಮತ್ತೆ ಮಳೆ ಸ್ಟಾರ್ಟ್ ಆಗೋದು. ಈ ಥರ ಆಗ್ತಾಯಿತ್ತು. ಮೋಹನ್ ಮಾಮ ನಮ್ಗೆ ಯಾಕೋ ಮಳೆಗೂ ನಮಗೂ ಸೆಟ್ ಆಗ್ತಾಯಿಲ್ಲ ನೋಡು, ನಾವು ಅಂಗಡಿಯಲ್ಲಿದ್ದಾಗ ಒಂದು ಸ್ವಲ್ಪನೂ ಕೂಡ ಮಳೆ ಬಂದಿಲ್ಲ, ನಾವು ರೋಡಿಗೆ ಬಂದರೆ ಸಾಕು ಮಳೆ ಬರ್ತಾಯಿದೆ ಅಂತ ಹೇಳ್ತಾಯಿದ್ರು. ಹಾಗೆ ನಾನು ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ, ಏಕೆಂದರೆ ಎಣ್ಣೆ ಫುಲ್ಲು ಅಂದರೆ ಕೊಬ್ಬರಿ ಎಲ್ಲ ರುಬ್ಬಿ ಎಣ್ಣೆ ಎಲ್ಲ ಬರೋದಕ್ಕೆ 40 ಮಿನಿಟ್ಸ್ ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಅದು ಕೌಶಿ ಅಲ್ಲೇ ಬಿಟ್ಬಿಟ್ಟು ನಾನೇನು ಮಾಡಿದೆ, ಟೊಮೆಟೊ ಮತ್ತು ಈರುಳ್ಳಿ, ಪಪ್ಪಾಯಿ ಹಣ್ಣು ಏನೆಲ್ಲ ಬೇಕು ನನಗೆ ಅದನ್ನೆಲ್ಲ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಒಂದಷ್ಟು ಏನಾದರೂ ತರಕಾರಿ ಎಲ್ಲ ಬೇಕಿರ್ತಲ್ಲ ಆ ಥರದ್ದೆಲ್ಲ ತೊಗೊಂಡು ಬಂದೆ. ಹಾಗೆ ತೊಗೊಂಡು ಬಂದೆ. ಅಷ್ಟೊತ್ತಿಗೆ ಎಣ್ಣೆನೂ ಕೂಡ ರೆಡಿಯಾಗಿತ್ತು. ಕೌಶಿ ಫೋನ್ ಮಾಡ್ದೆ, ಅಮ್ಮ ಆಗಿದೆ ಬಾ ಅಂತ. ನಾನು ಅಲ್ಲಿ ಬಂದು ಎಣ್ಣೆ ಎಲ್ಲ ಎತ್ಕೊಂಡು ಬಂದೆ. ಬರಬೇಕಾದ್ರೆ ನಾನು ಈ ಥರ ಅಂದರೆ ಮನೆಯಿಂದನೇ ಸ್ಟೀಲ್ ಬಾಕ್ಸ್ ತೊಗೊಂಡೊಟ್ಟೋಗಿದ್ದೆ. ಅದೇ ತಪ್ಪಾಗಿರೋದು, ಸ್ಟೀಲ್ ಬಾಕ್ಸ್ ತೊಗೊಂಡೋಗ್ಬಾರ್ದಿತ್ತು. ಮನೆಗೆ ತಂದಮೇಲೆ ಸ್ಟೀಲ್ ಬಾಕ್ಸ್ಗೆ ಹಾಕಿದರೆ ಸರಿ ಹೋಗ್ತಾಯಿತ್ತು. ಆದರೆ ನಾನೇನು ಮಾಡಿದೆ, ನನಗೆ ಐಡಿಯಾ ಇಲ್ಲ ಈ ಥರ ಇಷ್ಟು ಎಣ್ಣೆ ಬರುತ್ತೆ, ಈ ಥರ ತೊಗೋಗ್ಬೇಕು ಆ ಥರ ಎಲ್ಲ ಏನಿಲ್ಲ. ನನಗೇನೋ ಒಂದು ಬಾಕ್ಸ್ ತೊಗೊಂಡೋದ್ರೆ ಆಯಿತು ಆ ಥರ ಇತ್ತು. ಸರಿ ಆಯಿತು ಅಂತೇಳಿ ಬಾಕ್ಸ್ ತೊಗೊಂಡೋದೆ. ಹಾಕಿಸ್ಕೊಂಡು ಬರಬೇಕಾದ್ರೆ ಗಾಡಿಯಲ್ಲಿ ಅದು ಚೆಲ್ಲಿದೆ, ಅಂದರೆ ಸುತ್ತ ಅದು ಟೈಟ್ ಇರಲಿಲ್ಲ ಅಷ್ಟೊಂದು, ಸ್ವಲ್ಪ ಲೂಸಾಗಿ ಇತ್ತು. ಆದ್ದರಿಂದ ಅದು ಫುಲ್ಲು ಎಣ್ಣೆ ಎಲ್ಲ ಚೆಲ್ಲಿದೆ. ಮೋಹನ್ ಮಾಮನಿಗೆ ಹೇಳಿದ್ದೆ ಏನಂದರೆ, ಈ ಥರ ಫಾಸ್ಟಾಗಿ ಹೋಗಬೇಡಿ, ಸ್ವಲ್ಪ ನಿಧಾನಕ್ಕೆ ಹೋಗಿ, ಈ ಥರ ಎಲ್ಲ ಎಣ್ಣೆ ಎಲ್ಲ ಚೆಲ್ಲುತ್ತೆ ಅಂತಲೇ ಹೇಳಿದ್ದೆ. ಆದರೆ ಅವರು ಏನಾಗಲ್ಲ ಬಾ, ಕ್ಯಾಪ್ ಹಾಕಿದ್ಯಾ ತಾನೇ ಟೈಟಾಗಿ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಆದರೂ ಕೂಡ ಎಣ್ಣೆ ಎಲ್ಲ ಚೆಲ್ಲೋಗಿತ್ತು. ನಾವು ಫಸ್ಟು ಒಂದು ಅಂಗಡಿಗೆ ಹೋಗಿದ್ವಲ್ಲ, ಅದು ಎಣ್ಣೆನ ಗಾಣ ಮಾಡಿಸೋದಕ್ಕೆ ಕೊಬ್ಬರಿನ, ಅಲ್ಲಿ ಏನಾಯಿತು ಅಂದರೆ ಬೆಲ್ಲ ಸಿಕ್ತು ನಮಗೆ. ಅದು ಬೆಲ್ಲ ಹೇಗಿದೆ ಅಂದರೆ ಈ ಜೋನಿ ಬೆಲ್ಲ ಅಂತ ಏನು ಹೇಳ್ತೀವಿ ಅದು ಸಿಕ್ಕಿದ್ದು. ಆದರೆ ಡಿಮಾರ್ಟಲ್ಲಿ ನಾನು ಅದನ್ನು ತೊಗೊಬಂದಿದ್ದೀನಿ. 1 kg 100 ರೂಪಾಯಿ ಆದರೆ 1 kg ತೊಗೊಂಡ್ರೆ 1 kg free ಅಂತ ಸಿಗ್ತಾಯಿತ್ತು ನನಗೆ ಡಿಮಾರ್ಟಲ್ಲಿ. ಅದೇ ಬೆಲ್ಲನೇ, ಆದರೆ ಅಲ್ಲಿ ಡಿಮಾರ್ಟಲ್ಲಿ ತೊಗೊಂಡಿರೋದು ಕಲ್ಲರೇ ಬೇರೆ, ಇದೇ ಕಲರ್ ಬೇರೆ. ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡ್ಬೋದಾ ಅಂತ ಕೇಳಿದೆ, ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ನಾನು ಟೇಸ್ಟ್ ಮಾಡಿದೆ, ಸ್ವಲ್ಪ ಏನೋ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಅಂದರೆ ನಾರ್ಮಲ್ ಬೆಲ್ಲಕ್ಕಿಂತ ಏನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಮೋಹನ್ ಮಾಮನಿಗೂ ಕೊಟ್ಟೆ, ಹಾಂ ಚೆನ್ನಾಗಿದೆ ನೋಡು, ತೊಗೊಳೋದಾದರೆ ತಗೋ ಅಂತ ಹೇಳಿದ್ರು. ಅವರೇನು ಬೇಡ ಅಂತ ಹೇಳಲ್ಲ, ಆದರೂ ನನಗೆ 100 ರೂಪಾಯಿ ಕೊಡಬೇಕಲ್ಲ 1 kg ಪೌಡರ್ಗೆ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನಾನು ಈ ಬ್ಲಾಕ್ ಟೀ ಎಲ್ಲ ಮಾಡ್ಕೊಂಡು ಕುಡಿತೇನಲ್ಲ, ಅದಕ್ಕೆಲ್ಲ ಸಕ್ಕರೆ ಬದಲು ಇದನ್ನೇ ಯೂಸ್ ಮಾಡೋಣ, ಒಂದೊಂದು ಸರಿ ಯಾವಾಗಾದರೂ ಇದು ಬೆಲ್ಲ ಟೀ ಈ ಥರದ್ದೆಲ್ಲ ಮಾಡೋಣ ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು 1 kg ಬೆಲ್ಲದ ಪೌಡರ್ ತೊಗೊಂಡೆ, ಅದು ಬಂದು 100 ರೂಪಾಯಿ. ಇದು ಬಂದು ಸೆಸಿಮಿ ಆಯಿಲು, ಅಂದರೆ ಕರಿ ಎಳ್ಳಿಂದು ಎಣ್ಣೆ. 1 kg ತೊಗೊಂಡಿಲ್ಲ ನಾನು, ರೇಟ್ ಕೇಳಿಬಿಟ್ಟೆ ನನಗೆ ಭಯ ಆಗೋಯ್ತು. ಕಡಿಮೆ ಇದ್ದಿದ್ದರೆ 1 kg ತೊಗೊಳ್ತಿದ್ದೆ. ಅದು ಬಂದು ನಾನು ತೊಗೊಂಡಿರೋದು ಹಾಫ್ kg. Half kg ಎಣ್ಣೆಗೆ 250 ರೂಪಾಯಿ, ಅಂದರೆ 1 kg ಎಣ್ಣೆಗೆ 500 ರೂಪಾಯಿ. ಅದಕ್ಕೆ ನಾನು ಯೋಚನೆ ಮಾಡಿದೆ, ತೊಗೊಳ್ಳಾ ಬೇಡವಾ ತೊಗೊಳ್ಳಾ ಬೇಡವಾ ಅಂತೇಳಿ. ಆಮೇಲೆ ಹಾಫ್ kg ತೊಗೊಳ್ಳೋಣ ಅಂದ್ಬಿಟ್ಟು ಹಾಫ್ kg bottle ಇದೆಯಾ ಅಂತ ಕೇಳಿದೆ. ಹಾಂ ಇದೆ ಅಂತೇಳಿದ್ರು. ಆದರೆ ಎಳ್ಳೆಣ್ಣೆ ಹೇಗಿದೆ ಅಂದರೆ ತುಂಬ ಸ್ಮೆಲ್ಲಿಲ್ಲ, ನಾರ್ಮಲಾಗಿ ಲೈಟಾಗಿ ಸ್ಮೆಲ್ಲಿದೆ. ನಾವು ಅಂಗಡಿಯಲ್ಲೆಲ್ಲ ತೊಗೊಳ್ತೀವಲ್ಲ ಚಿಕ್ಕ ಚಿಕ್ಕ ಬಾಟಲೆಲ್ಲ, ನಾನು ಎಷ್ಟೋ ಸರಿ ತಂದಿದ್ದೀನಿ, ಅದೆಲ್ಲ ಹೇಗಿದೆ ತುಂಬ ಸ್ಮೆಲ್ ಇರುತ್ತೆ. ಇದು ಆ ಥರ ಎಲ್ಲ ಏನು ಸ್ಮೆಲ್ ಇರಲಿಲ್ಲ. ಹಾಗೆ ಅದ್ರ ಜೊತೆಗೆ ಒಂದು ಸಾಸಿವೆ ಎಣ್ಣೆ ಬರುತ್ತೆ ನೋಡಿ, ಅದು ಸ್ಕಿನ್ನಿಗೆಲ್ಲ ಒಳ್ಳೆಯದು, ಕೂದಲಿಗೆಲ್ಲ ಒಳ್ಳೆಯದು. ಅದೇ ತೊಗೊಂಡಿದ್ದೀನಿ. ಅದು ಅಷ್ಟೇ 70 ರೂಪಾಯಿನ 80 ರೂಪಾಯಿನೋ ಇತ್ತು. ಅದು ಒಂದು 250 ಗ್ರಾಮ್, ಅಂದರೆ ಒಂದು 1/4 kg ಬರುತ್ತೆ. ಅದೊಂದು ತೊಗೊಂಡು ಅಷ್ಟೇ ನಾನು ತೊಗೊಂಡಿದ್ದು. ಅಷ್ಟಕ್ಕೆ 530 ರೂಪಾಯಿನೋ ಏನೋ ಆಗಿತ್ತು. ಅದಕ್ಕೆ ನಾನು ಹೇಳಿದ್ದು ಕೊಬ್ಬರಿನ ಕೊಟ್ಬಿಟ್ರೆ ಅವರಿಗೆ ಇದಕ್ಕೂ ಅದಕ್ಕೂ ಸರಿ ಹೋಗುತ್ತೆ, ಮತ್ತು ನಾನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಿದ್ದು. ಕೌಶಿಯಿಂದನೇ ನನಗೆ ಕೊಬ್ಬರಿ ಎಣ್ಣೆ ಸಿಕ್ಕಿದ್ದು, ಇಲ್ಲ ಅಂದಿದ್ದಿದ್ರೆ ನನಗೆ ಎಣ್ಣೆ ಎಲ್ಲ ಏನೂ ಸಿಗ್ತಾ ಇರಲಿಲ್ಲ. ಅವನು ಕೌಶಿನೂ ಕೂಡ ಆಯ್ತಮ್ಮ ಬೇಡ ಕೊಟ್ಬಿಡು ತೆಂಗಿನಕಾಯಿನ ಅಂತ, ಅಂದರೆ ಕೊಬ್ಬರಿನ ಕೊಟ್ಬಿಡು ಅಂದಿದ್ರೆ ನನಗೆ 5 ಲೀಟರ್ ಎಣ್ಣೆ ಸಿಗ್ತಾ ಇರಲಿಲ್ಲ. ಆದರೆ ಅವನಿಂದನೇ ನನಗೆ 5 ಲೀಟರ್ ಎಣ್ಣೆ ಸಿಕ್ಕಿದ್ದು. ಆ ಥರ. ಆಮೇಲೆ ಹಾಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ನಾಟಿ ಈರುಳ್ಳಿ ಕೂಡ ಸಿಕ್ತು. ಎಷ್ಟಿದೆ kg ಅಂದರೆ ಅದು 100 ಚಿಲ್ಲರೆ ಏನೋ ಹೇಳಿದ್ರು. ನನಗೆ ಹಾಫ್ kg ಸಾಕು ಅಂದ್ಬಿಟ್ಟು ನಾನು ಹಾಫ್ kg ಮಾತ್ರ ತೊಗೊಂಡಿದ್ದು. ಇದು ನೋಡಿ 4ಕ್ಕೂ ಇಲ್ಲಿ ಅನ್ನ ಇಟ್ಟಿದ್ದೀನಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಅನ್ನ ಇಟ್ಟಿದ್ದೀನಲ್ಲ, ಅದಕ್ಕೆ ತಿನ್ನೋದಕ್ಕೆ ಬರಬೇಕು. ಆದರೆ ನಾನು ಇಲ್ಲೇ ಅಕ್ಕಿ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೆ ಕೈ ಕೈ ಅಂತ ಇದೆ. ಇಲ್ಲೊಂದಿದೆ ನೋಡಿ ಸುಂದ್ರಿ, ಭಯ ಹೋಗೋದಕ್ಕೆ ಹಿಡ್ಕೊಬಿಡ್ತಾರೆ ಅಂತ, ಅದಕ್ಕೆ ಅಲ್ಲೇ ಕೂತ್ಕೊಂಡು ಕಿರ್ಚ್ತಾ ಇದೆ. ವೆಯ್ಟ್ ಮಾಡ್ತಾ ಇದೆ, ನಾನು ಯಾವಾಗ ಎದ್ದೊಯ್ತೀನಿ, ಎದ್ದ ಮೇಲೆ ಈ ಕಡೆ ಬರಬೇಕು, ಇಲ್ಲ ಮೇಲೆ ಹೋಗಬೇಕು, ಅದಕ್ಕೆ ಅದ್ರ ಪ್ಲ್ಯಾನು. ಟೈಮ್ ಬಂದು 5 ಗಂಟೆ ಆಗಿದೆ, ಆದರೂ ಇನ್ನೂ ಮನೆ ಕ್ಲೀನ್ ಮಾಡಿಲ್ಲ. ಮತ್ತೆ ಒಂದು ಸರಿ ಹೊರಗಡೆ ಹೋಗಿದ್ದು, ಅಂದರೆ ರಾಗಿ ಮಿಲ್ ಮಾಡಿಸೋದಕ್ಕೆ. ನನಗೆ ಅಲ್ಲಿಂದ ಎಣ್ಣೆ ಅಂದರೆ ಮಾಡಿಸ್ಕೊಂಡು ಬಂದಮೇಲೆ ನೆನಪೇ ಇಲ್ಲ. ಮತ್ತು ನಾನು ರಾಗಿ ಮಿಲ್ ಮಾಡ್ಸೋದಕ್ಕೆ ಹೋಗಬೇಕು ಅಂತ. ಇಲ್ಲಾಂದರೆ ಡ್ರೆಸ್ಸೇ ಮತ್ತೆ ಚೇಂಜ್ ಮಾಡ್ತಿರ್ಲಿಲ್ಲ. ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಮತ್ತೆ ಡ್ರೆಸ್ ಹಾಕ್ಕೊಂಡು ಹೋಗಿ ಇವಾಗ ಬಂದೆ. 5 ಗಂಟೆ ಆಗಿದೆ. ಇನ್ನೂ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ, ಅಂದರೆ ಕ್ಲೀನಾಗಿತ್ತು. ಇವಾಗ ಊಟ ಎಲ್ಲ ತಿಂದ್ವಲ್ಲ, ಅದು ಹಾಗೇ ಇದೆ, ತೋರಿಸ್ತೀನಿ. ಇವಾಗ ರಾಗಿ ಹಿಟ್ಟನ್ನೆಲ್ಲ ಒಂದ್ರಿ ಆಡಿ ನೋಡಿ, ಸ್ಟಿಕ್ಕರ್ ಎಲ್ಲ ಡೊಂಕ ಬೊಂಕ ಬಿಟ್ಟಿದೆ. ರಾಗಿ ಹಿಟ್ಟನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕ್ಲೀನ್ ಮಾಡಿ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಆಮೇಲೆ ಬಂದು ಅಡುಗೆ ಮನೆ ಕಸ ಗುಡಿಸಿ ಒರೆಸೋದು ಆಮೇಲೆ ಮಾಡ್ತೀನಿ. ಅಷ್ಟೊತ್ತಿಗೆ 6 ಗಂಟೆ ಆಗೇ ಬಿಡುತ್ತೆ. ಒಂದು ನಿಮಿಷ ತೋರಿಸ್ತೀನಿ ರೀ. ನೋಡಿ, ಕಿಚನ್ ವ್ಯವಸ್ಥೆ ಈಗಿದೆ, ಎಲ್ಲ ಹಾಗಾಗೇ ಇದೆ. ಬೆಳಿಗ್ಗೆ ತಿಂಡಿ ತಿಂದು ಅಡುಗೆ ಮನೆ ಕ್ಲೀನ್ ಮಾಡಿದ್ದೆ. ಇವಾಗ ಗಾಣದು ಅಂದರೆ ಕೊಬ್ಬರಿ ಎಣ್ಣೆ ಬಿಡಿಸ್ಕೊಂಡು ಬಂದು ಊಟ ಎಲ್ಲ ಮಾಡಿದ ಮೇಲೆ ಈ ಥರ ಆಗಿದೆ ಪರಿಸ್ಥಿತಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಈಗ ಆಗಿಲ್ಲ, ಆಗಲ್ಲ, ಟೈಮ್ ಇಲ್ಲ. ಸ್ವಲ್ಪ ರಾಗಿದೆಲ್ಲ ಆದಮೇಲೆ ಕ್ಲೀನ್ ಮಾಡಬೇಕು. ಇದು ಬಂದು ಜಿಲೇಬಿ ಮೀನಿತ್ತು ಅಂತೇಳಿ ತೊಗೊಬಂದಿದ್ದಾರೆ, ಅದನ್ನು ಫ್ರೈ ಮಾಡಬೇಕಂತ ಅದಕ್ಕೆ ಅಲ್ಲಿದೆ. ಇದು ಬೆಕ್ಕಿಗೆ ಅಂತೇಳಿ ಕಾಲು, ಅದನ್ನು ಆಮೇಲೆ ಹಾಕೋಣ, ಎಲ್ಲ ಮಲ್ಕೊಂಡಿದೆ. ಇದನ್ನು ಇವಾಗ ಆಗಲ್ಲ, ಫಸ್ಟು ರಾಗಿ, ಇಲ್ಲಾಂದರೆ ಕೈಯೆಲ್ಲ ಸ್ಮೆಲ್ ಬರ್ತಿರುತ್ತೆ. ಅದರಿಂದ ಫಸ್ಟು ರಾಗಿನೆಲ್ಲ ಕ್ಲೀನ್ ಮಾಡಿ ರಾಗಿ ಹಿಟ್ಟು ಅಕ್ಕಿ ಹಿಟ್ಟನ್ನ ಆಮೇಲೆ ಬಂದು ನೋಡಿ, ನಾಟಿ ಈರುಳ್ಳಿ. ಊರಲ್ಲೆಲ್ಲ ನಾಟಿ ಈರುಳ್ಳಿ ಇದ್ದರೂ ಕೂಡ ಯೂಸೇ ಮಾಡಲ್ಲ. ಏನಕ್ಕೆ ಅಂದರೆ ಅದನ್ನ ಬಿಡಿಸೋದೇ ಸ್ವಲ್ಪ ಲೇಟು. ನಾನೇನು ಮಾಡ್ತೀನಿ ಅಂದರೆ ನಾಟಿ ಈರುಳ್ಳಿನ ಈ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ತೆಗೆದುಬಿಟ್ಟು ಸಾಂಬಾರ್ಗೆ ಹಾಕೋದಷ್ಟೇ. ಫುಲ್ಲು ಇಡೀ ಸಿಪ್ಪೆ ಎಲ್ಲ ಬಿಡ್ಸೋಕೆ ಹೋಗಲ್ಲ, ನೀರಿಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಸಾಂಬಾರ್ಗೆ ಹಾಕ್ತೀನಿ. ಮದುವೆ ಮನೇಲೆಲ್ಲ ಅದೇ ರೀತಿಯೇ ಮಾಡೋದು. ನಾವಷ್ಟೇ ಇಡೀ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಕೂರ್ತೀವಿ. ಇವಾಗ ಹೋಗಿ ರಾಗಿನೆಲ್ಲ ಹಿಟ್ಟನ್ನೆಲ್ಲ ಕ್ಲೀನ್ ಮಾಡಿ ಬರ್ತೀನಿ. ಓಕೆ, ಎಣ್ಣೆ ಮಾಡಿಸ್ಕೊಬಂದಿದ್ವಲ್ಲ, ಅದು ತಂದು ಬ್ಯಾಗ್ನೇ ಇಲ್ಲಿಟ್ಟೆ. ಅದೇನಾಗಿದೆ ಅಂದರೆ ಫುಲ್ಲು ಬ್ಯಾಗ್ ಇಟ್ಟ ತಕ್ಷಣ ಫುಲ್ಲು ಎಣ್ಣೆ ಎಲ್ಲ ಆಗಿಬಿಟ್ಟಿದೆ. ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ಹಾಕಿದೆ, ಎಣ್ಣೆ ಅಂಶನೆಲ್ಲ ಹೀರ್ಕೊಳ್ಳುತ್ತೆ ಅಂತ. ಅದರಿಂದ ಜೋರು ಗಾಳಿ ಬರ್ತಿದೆಯಲ್ಲ, ಅಲ್ಲಿ ನೋಡಿ, ಅಲ್ಲೆಲ್ಲ ಹೆಂಗೆ ಡಸ್ಟ್ಬಿನ್ ಹತ್ರ ಎಲ್ಲ ಫುಲ್ಲು ಅಕ್ಕಿ ಹಿಟ್ಟು ಇಲ್ಲಿ ತನಕ ಬಂದ್ಬಿಟ್ಟಿದೆ. ನಿಮಗೆ ಕಾಣಿಸ್ಬೋದು, ಹೆಜ್ಜೆ ಗುರುತೆಲ್ಲ ಕಾಣಿಸ್ತಾ ಇದೆ ಅಂದರೆ ಅಕ್ಕಿ ಹಿಟ್ಟು ಆ ಥರ ಇಲ್ಲಿ ತನಕ ಬಂದ್ಬಿಟ್ಟಿದೆ. ಇದು ಬಂದು ಸಂಜೆ ಇಲ್ಲಿ ನೋಡ್ತಾ ಇರ್ಬೋದು, ಬೆಕ್ಕಿಗೆ ಕಾಲಿತ್ತಲ್ಲ, ಅಂದರೆ ಮಾಮ ಕೋಳಿ ಕಾಲು ತೊಗೊಬಂದಿದ್ರು, ಅಂದರೆ ಚಿಕನ್ ಕಟ್ ಮಾಡಿಸ್ಕೊಬರಕ್ಕೆ ಹೋಗಿದ್ದರು. ಆವಾಗ ಕೋಳಿ ಕಾಲನ್ನ ತೊಗೊಬಂದಿದ್ರು. ಅದನ್ನು 4 ಪೀಸು ಹಾಕಿದ್ದೀನಿ, ಒಂದು ಮಾತ್ರ ತಿಂದಿಲ್ಲ, ಅದನ್ನು ಬಿಟ್ಟೋಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನು 3 ಬೆಕ್ಕು ಮಾತ್ರ ಒಂದೊಂದು ಎತ್ಕೊಬಂದು ಕಚ್ಕೊಂಡು ತಿಂತಾಯಿದೆ ನೋಡಿ. ಭಯ ಅದು ನನ್ನ ಹತ್ರ ಹೋದ್ನಲ್ಲ ಹಿಡ್ಕೊಬಿಡ್ತಾಳೆ ಅಂತ ಅದು ಓಡ್ತಿರೋದು. ನೀಟಾಗಿ ಮೂಳೆನೂ ಕೂಡ ಬಿಟ್ಟಿಲ್ಲ ಅದು, ಅಷ್ಟು ಚೆನ್ನಾಗಿ ಕೋಳಿ ಕಾಲನ್ನ ತಿಂದಿರೋದು. ಅದಕ್ಕೆ ಹಸಿ ಮಾಂಸ ಹಾಕ್ಬಿಟ್ರೆ ಚೆನ್ನಾಗಿ ತಿನ್ಕೊಡುತ್ತೆ. ಆದರೆ ಈ ಬೇಯಿಸಿರೋದು ಅಂದರೆ ಸಾಂಬಾರಲ್ಲೆಲ್ಲ ಇರುತ್ತಲ್ಲ, ಆ ಮಾಂಸ ಎಲ್ಲ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ. ಫಿಶ್ ಇರ್ಬೋದು, ಚಿಕನ್ ಇರ್ಬೋದು, ಈ ನೀವೇನೇ ಹಾಕಿದ್ರೂ ಹಸಿದು ಹಾಕಿದ್ರೆ ಇಷ್ಟಪಟ್ಟು ತಿನ್ನುತ್ತೆ, ಚೆನ್ನಾಗೂ ಕೂಡ ತಿನ್ಕೊಳ್ಳುತ್ತೆ. ನಾವು ಒಂದೊಂದು ಸರಿ ಊಟ ಮಾಡ್ತಾ ಇರ್ತೀವಿ, ಅಂಥ ಟೈಮಲ್ಲಿ ಅದು ಬರುತ್ತೆ. ಆವಾಗ ಏನು ಮಾಡೋದು ಅಂದರೆ ಸಾಂಬಾರ್ದು ಒಂದೊಂದು ಸ್ವಲ್ಪ ಪೀಸ್ನ ಹಾಕಿದ್ರೆ ಅದು ತಿನ್ನಲ್ಲ. ಯಾಕೆಂದರೆ ಅದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಅದರಿಂದ ಅದಕ್ಕೆ ಯಾವಾಗ್ಲೂ ಅದಕ್ಕೆ ಅಂತಲೇ ಸ್ವಲ್ಪನ ಎತ್ತಿಟ್ಬಿಟ್ಟಿರ್ತೀನಿ. ಅದಾದಮೇಲೆ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಬರೋದ್ರೊಳಗಡೆ 8:30 ಆಗಿತ್ತು. ಅಂದರೆ ಮೀನು ತೊಗೊಬಂದಿದ್ರಲ್ಲ ಮೋಹನ್ ಮಾಮ, ಅದಕ್ಕೂ ಕೂಡ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ. ಇಟ್ಬಿಟ್ಟು ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಂದರೆ ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಆಮೇಲೆ 9:30ಗೆ ಇಲ್ಲಿ ಮೀನನ್ನು ಫ್ರೈ ಮಾಡ್ತಾಯಿದ್ದೀನಿ. ಎಕ್ಸಿಟ್ ಫ್ಯಾನ್ ಹಾಕಿಲ್ಲ ಅಂದರೆ ಇಡೀ ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಆಮೇಲೆ ಫಿಶ್ನೆಲ್ಲ ಫ್ರೈ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಇದನ್ನು ಮೋಹನ್ ಮಾಮ ಈ ಥರ ಪೀಸ್ ಹೊಡ್ಸ್ಬಿಟ್ಟಿದ್ದಾರೆ, ನಾನು ಈ ಥರ ಹೊಡ್ಸಿದ್ದಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಫುಲ್ ಒಂದೊಂದೇ ಮೀನನ್ನು ತರಬೇಕಿತ್ತು, ಮಧ್ಯ ಸ್ವಲ್ಪ ಲೈನ್ ಹಾಕ್ಬಿಟ್ಟು ತಂದಿದ್ರೆ ಚೆನ್ನಾಗಿರ್ತಾಯಿತ್ತು. ಇವರಿಗೆ ಐಡಿಯಾ ಬಂದಿಲ್ಲ. ಫ್ರೈ ಅಂದ ತಕ್ಷಣ ಅವ್ರಿಗೆ ಈ ಥರ ಒಡೆದು ಕೊಟ್ಬಿಟ್ಟಿದ್ದಾರೆ. ನಾನು ಹೇಳ್ದೆ ಬೇಡ ಆಗಿತ್ತು, ಈ ಥರ ಉಂಡೆ ಉಂಡೆ ಮೀನೇ ಹಾಕ್ಬೋದಿತ್ತು ಅಂಥೇಳಿ. ಆಮೇಲೆ ಫಿಶ್ಶು ಹೇಗಿದ್ರು ಫ್ರೈ ಮಾಡ್ತಾಯಿದ್ನಲ್ಲ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕೋಣ ಅಂತೇಳಿ ಇವರಿಗೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಹಾಕಿದ್ದೀನಿ ಅಂತ ಹೇಳ್ಬಾರ್ದು. ಯಾಕೆಂದರೆ ಹೇಳಿದರೆ ಹೌದು ಅದಕ್ಕೆ ಒಂಥರ ಇತ್ತು ಅಂತೆಲ್ಲ ಅಂತಾರೆ. ಅದಕ್ಕೆ ಅವ್ರಿಗೆ ಏನು ಹೇಳ್ಬಾರ್ದು. ಫಿಶ್ ಎಲ್ಲ ತಿಂದಾದಮೇಲೆ ಅವರಿಗೆ ಈ ಥರ ಕೊಬ್ಬರಿ ಎಣ್ಣೆನ ಹಾಕಿದ್ದೆ ಫ್ರೈಗೆ ಅಂತ ಹೇಳೋಣ ಅಂದ್ಬಿಟ್ಟು ನಾನು ಲಾಸ್ಟ್ವರೆಗೂ ಕೂಡ ಹೇಳಲಿಲ್ಲ. ಅವತ್ತು ಮೀನಿಗೆ ನನಗೆ ಮಾತ್ರ ಗೊತ್ತಿತ್ತು ಅಷ್ಟೇ, ಮೀನು ಫ್ರೈ ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿದ್ದು. ಎಳ್ಳೆಣ್ಣೆ ಮತ್ತು ಗೋಲ್ಡ್ ವಿನ್ನರ್ ಈ ಥರದ್ದೆಲ್ಲ ಇತ್ತಲ್ಲ, ಅದನ್ನು ಯೂಸ್ ಮಾಡಿರಲಿಲ್ಲ. ಆಮೇಲೆ ಆರಾಮಾಗಿ ತಿಂದರು. ನಾನು ಕೇಳಿದೆ ಹೇಗಿದೆ ಟೇಸ್ಟು ಅಂತ, ಯಾಕೆಂದರೆ ಸಂಜೆಲಿ ಅದಕ್ಕೆ ಮಸಾಲೆ ಹಾಕಿರೋದ್ರಿಂದ ಉಪ್ಪು ಖಾರ ಎಲ್ಲ ಹಿಡ್ದಿದೆಯಾ ಏನು ಅಂತ ಕೇಳಿದೆ. ಹ್ಞೂ ಚೆನ್ನಾಗಿದೆ, ಉಪ್ಪು ಖಾರ ಹಿಡಿಬೇಕಿತ್ತು ಇನ್ನೊಂದು ಸ್ವಲ್ಪ, ಅಂದರೆ ಇನ್ನೊಂದು ಒಂದು half an hour 1 hour ಇದ್ದಿದ್ದರೆ ಇನ್ನೂ ಟೇಸ್ಟ್ ಬರ್ತಾಯಿತ್ತು ಅಂತ ಹೇಳಿದ್ರು. ಹೌದಾ, ನೀವು ತಂದಿದ್ದು ಮಾಮ ತಂದಿದ್ದು ಬೇಗನೆ, ನಾನು ಮಸಾಲೆ ಹಾಕಿದ್ದು ಲೇಟು, ಆದ್ದರಿಂದ. ಆಮೇಲೆ ಸರಿ ಆಯಿತು ಅಂತೇಳಿ ಅವರು ಫಿಶ್ ಎಲ್ಲ ತಿಂದರು. ಫಿಶ್ ಎಲ್ಲ ತಿಂದ ಮೇಲೆ ಲಾಸ್ಟಲ್ಲಿ ನಾನು ಹೇಳ್ದೆ, ಈ ಥರ ಕೊಬ್ಬರಿ ಎಣ್ಣೆ ಹಾಕಿದ್ದೆ, ನಿಮಗೇನಾದರೂ ಗೊತ್ತಾಯ್ತಾ ಅದರದ್ದು ಸ್ಮೆಲ್ಲು, ಕೊಬ್ಬರಿ ಎಣ್ಣೆ ಹಾಕಿದ್ದಾಳೆ ಅಂತ ಏನಾದರೂ ಗೊತ್ತಾಯ್ತಾ ಅಂದೆ. ಇಲ್ಲ, ಆ ಥರ ಎಲ್ಲ ಏನಿರಲಿಲ್ಲ, ಚೆನ್ನಾಗಿತ್ತು, ಕೊಬ್ಬರಿ ಎಣ್ಣೆ ಹಾಕಿದ್ಯಾ ಅಂತ ಏನೂ ಗೊತ್ತಾಗಿಲ್ಲ ಅಂತ ಹೇಳಿದ್ರು. ಹೌದಾ, ಪರವಾಗಿಲ್ಲ ಅಂದ್ಬಿಟ್ಟು ಆಮೇಲೆ ನಾನು ತಿಂದೆ. ಅವ್ರು ತಿಂದಾದಮೇಲೆ ನಾನು ತಿಂದಿದ್ದು. ಏಕೆಂದರೆ ಅವರಿಗೆ ಫ್ರೈ ಮಾಡಿ ಮಾಡಿ ಕೊಡ್ತಾಯಿದ್ದೆ ಬಿಸಿ ಬಿಸಿದು. ಫಿಶ್ ಎಲ್ಲ ಈ ಥರ ಒಬ್ಬರು ಫ್ರೈ ಮಾಡಿ ಒಬ್ರಿಗೆ ಕೊಟ್ಟರೆ ಬಿಸಿ ಬಿಸಿ ಇರುವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವೇ ಫ್ರೈ ಮಾಡಿ ನಾವೇ ತಿನ್ನಬೇಕು ಅಂದರೆ ಒಂಥರ ಬೇಜಾರು. ಅದಕ್ಕೆ ಅವ್ರಿಗೆ ಹಾಕ್ಕೊಟ್ಟಿದ್ದೆ, ಅವ್ರು ತಿಂತಾಯಿದ್ರು. ಅವ್ರು ತಿಂದಾದಮೇಲೆ ನಾನು ಫ್ರೈ ಮಾಡಿಕೊಂಡು ನಾನು ಲಾಸ್ಟಲ್ಲಿ ತಿಂದಿದ್ದು. ಆಮೇಲೆ ಚೆನ್ನಾಗಿತ್ತು, ನನಗೂ ಕೂಡ ಏನೋ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಅಂತ ಏನೂ ಅನ್ನಿಸ್ಲಿಲ್ಲ ನಾನು ತಿಂದಾಗನೂ. ಅದಾದಮೇಲೆ ಮೋಹನ್ ಮಾಮ ಸ್ವಲ್ಪ ಚಿಕನ್ ಗ್ರೇವಿ ಇತ್ತು, ಅಂದರೆ ಶನಿವಾರ ಮಕ್ಕಳು ಹೋದಾಗ ನಾನು ಸ್ವಲ್ಪ ಚಿಕನ್ ಗ್ರೇವಿ ಮಾಡಿದೆ, ಅಂದರೆ ಇದ್ರ ಪುದೀನ ಚಿಕನ್ದು ಗ್ರೇವಿ ಮಾಡಿದ್ದೆ. ಅದಕ್ಕೆ ಮೋಹನ್ ಮಾಮ ಮುದ್ದೆ ಮಾಡಬೇಡ, ಇದರಿಂದ ಅಂಗಡಿಯಿಂದ ರೆಡಿ ಚಪಾತಿ ತೊಗೊಬರ್ತೀನಿ, ಅದನ್ನೇ ಹಾಕ್ಬಿಡು, ಚಿಕನ್ ಗ್ರೇವಿಗೆ ಚೆನ್ನಾಗಿರುತ್ತೆ, ಅಂದರೆ ಪುದೀನ ಗ್ರೇವಿಗೆ ಚೆನ್ನಾಗಿರುತ್ತೆ, ಅದನ್ನೇ ಹಾಕ್ಕೊಟ್ಬಿಡು, ತಿನ್ಕೊಳ್ಳೋಣ ರಾತ್ರಿಗೆ ಅಂತ ಹೇಳಿದ್ರು. ಓ ಸರಿ ಆಯಿತು, ಹಾಗೆ ಮಾಡೋಣ ಅಂದ್ಬಿಟ್ಟು ಒಂದು ಪ್ಯಾಕೆಟ್ ತೊಗೊಬಂದಿದ್ರು. ಒಂದು ಪ್ಯಾಕೆಟಲ್ಲಿ ಎಷ್ಟು 7 8 ಏನೋ ಇರುತ್ತೆ ಅದು ಚಪಾತಿ. ಆಮೇಲೆ ಅದನ್ನು ಒತ್ತಿ ಗಿತ್ತಿ ಎಲ್ಲ ಇಟ್ಟಿರ್ತಾರೆ, ಆದರೆ ನಾವು ತವ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಷ್ಟೆ. ಸರಿ ಆಯಿತು, ಹಾಗೆ ಮಾಡ್ತೀನಿ ತೊಗೊಬನ್ನಿ ಅಂತ ಹೇಳಿದೆ. ತೊಗೊಬಂದಿದ್ದು ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಮಾಮೂಲಿ ನಾವು ಮಾಡೋ ಚಪಾತಿಗಿನ್ನ ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತ ಅನ್ನಿಸ್ತು ನನಗೆ. ಅಂದರೆ ಸ್ವಲ್ಪ ಚಪಾತಿ ಹಿಟ್ಟೊಳಗಡೆ ಸ್ವಲ್ಪ ಮೈದಾನ ಮಿಕ್ಸ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಕೌಶಿನೂ ಹಾಗೆ ಅಂತಿದ್ದ, ಅಂದರೆ ಅವನಿಗೆ ಮೈದಾ ಮಿಕ್ಸ್ ಮಾಡಿದ್ದಾರೆ ಅಂತೇನು ಗೊತ್ತಿಲ್ಲ, ಕಲ್ಲರ್ ಸ್ವಲ್ಪ ವೈಟ್ ಇತ್ತು, ಚೆನ್ನಾಗಿತ್ತಲ್ಲ, ಅದರಿಂದ ಅವನಿಗೆ ಹ್ಞೂ ಚೆನ್ನಾಗಿದೆ ಅಂತ ಅಂತ ಇದ್ದ. ಅದಕ್ಕೆ ಎಲ್ಲರಿಗೂ ಆಯಿಲ್ ಹಾಕಿಲ್ಲ, ಹಾಗೆ ಫ್ರೈ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ಥರ ಇತ್ತು sundayvlog ಅಂತಂದರೆ ಈ ಥರ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.